ರೈತ ದೇಶದ ಬೆನ್ನೆಲುಬು ಅಂತಾರೆ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲ ಅಂತಲೂ ಹೇಳ್ತಾರೆ. ಅದ್ರ ಜೊತೆಗೆ ಆಳುವ ಸರ್ಕಾರಗಳು ಯಾವುದೇ ಪಕ್ಷದ್ದು ಬಂದರೂ ಸಹಿತ ರೈತರ ಅಭಿವೃದ್ಧಿಯೇ ನಮ್ಮ ಗುರಿ, ರೈತರ ಆದಾಯವನ್ನು ದ್ವಿಗುಣಗೊಳಿಸುವುದು ನಮ್ಮ ಸರ್ಕಾರದ ಮುಖ್ಯ ಉದ್ದೇಶ ಅಂತ ಹೀಗೆ ಹೇಳ್ತಾನೆ ಬಂದಿದ್ದಾರೆ. ಆದರೆ ಇವತ್ತಿಗೂ ರೈತರ ಆದಾಯ ದ್ವಿಗುಣ ಆಗಿದೆ ಇಲ್ಲವೋ ಗೊತ್ತಿಲ್ಲ, ಆದರೆ ಸಾಲದ ಹೊರೆ ಮಾತ್ರ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದೆ ಅಂತ ಅನ್ನೋದು ಕಟು ಸತ್ಯ ಅಂತ ಹೇಳ್ಬೋದು. ಇದೀಗ bagalkot ಜಿಲ್ಲೆಯಲ್ಲಿ ನೋಡೋದಾದರೆ, bagalkot ಜಿಲ್ಲೆಯಲ್ಲಿ ಕಳೆದ 5 ವರ್ಷಗಳ ಹಿಂದೆ ರೈತರು ಮಾಡತಕ್ಕಂತಹ ಸಾಲದ ಮೊತ್ತ ಹಾಗೂ ರೈತರ ಸಂಖ್ಯೆಗೆ ಹೋಲಿಸಿದಾಗ ಇವತ್ತು ಅಜಗಜಾಂತರ ವ್ಯತ್ಯಾಸ ಕಂಡಿದೆ ಅಂತ ಹೇಳ್ಬೋದು. ಮುಖ್ಯವಾಗಿ 5-6 ವರ್ಷಗಳ ಹಿಂದೆ bagalkot ಜಿಲ್ಲೆಯಲ್ಲಿ ಅಂದಾಜು 3,02,000 ರೈತರು ರಾಷ್ಟ್ರೀಯ ಬ್ಯಾಂಕು, ಗ್ರಾಮೀಣ ಬ್ಯಾಂಕು, DCC ಹಾಗೂ ಇತರೆ ಖಾಸಗಿ ಬ್ಯಾಂಕ್ಗಳನ್ನು ಒಳಗೊಂಡಂತೆ ಸುಮಾರು 3,978 ಕೋಟಿ ರೂಪಾಯಿ ಬೆಳೆ ಸಾಲವನ್ನು ಮಾಡಿದ್ದು.
ಇದು ಲೀಡ್ ಬ್ಯಾಂಕ್ ಆಫೀಸು bagalkot. ಈ bagalkot ಡಿಸ್ಟಿಕಲ್ಲಿ ಬೆಳೆ ಸಾಲೆಗೆ ರೈತರಿಗೆ 4 ಲಕ್ಷ, ಒಟ್ಟು ರೈತರು 4,53,392 ರೈತರಿಗೆ ಬೆಳೆ ಸಾಲ ಕೊಡಲಾಗಿರ್ತದೆ. ಅದು ಮಾರ್ಚ್ 2024ರ ಕೊನೆಗೆ. ಅದರಲ್ಲಿ ಅಮೌಂಟ್ ಬಂದುಬಿಟ್ಟು 6,028 ಕೋಟಿ ಏನಪ್ಪ ಅಂದ್ರೆ ಅಮೌಂಟು ಬ್ಯಾಂಕ್ಗಳ ರಾಷ್ಟ್ರೀಕೃತ ಪ್ರೈವೇಟ್ ಬ್ಯಾಂಕು ಹಾಗೂ KVGB DCC bank ಮುಖಾಂತರ ಟೋಟಲು 6 ಕೋಟಿ 6,028 ಕೋಟಿ ಅಮೌಂಟ್ ಆಗಿ ಕೊಟ್ಟಿರ್ತಾರೆ.
600.
ಅದರಲ್ಲಿ ಟರ್ಮ್ ಲೋನ್ ಅಂದ್ಬಿಟ್ಟು 1,59,134 ಜನ ರೈತರಿಗೆ ಫಲಾನುಭವಿಗಳಿಗೆ ಲೋನ್ ಕೊಟ್ಟಿರ್ತಾರೆ. ಅದು ಅಮೌಂಟ್ ಬಂದುಬಿಟ್ಟು 2,284 ಕ್ರೋರ್ಸ್ ಆಗಿರ್ತದೆ. ಟೋಟಲ್ ಒಟ್ಟಾರೆ ಅಗ್ರಿಕಲ್ಚರಲ್ಲಿ ಈ bagalkot ಡಿಸ್ಟಿಕ್ದಲ್ಲಿ 6,25,847 ಜನರಿಗೆ ಲೋನು, ಫಲಾನುಭವಿಗಳಿಗೆ ಲೋನು ಬ್ಯಾಂಕ್ಗಳ ಮೂಲಕ ರಾಷ್ಟ್ರೀಕೃತ ಮತ್ತು ಪ್ರೈವೇಟ್ ಬ್ಯಾಂಕು ಮತ್ತು DCC KVGB ಮುಖಾಂತರ ಕೊಟ್ಟಿರ್ತಾರೆ. ಅದರಲ್ಲಿ ಟೋಟಲ್ ಅಮೌಂಟ್ ಬಂದುಬಿಟ್ಟು 8,750 ಕೋಟಿ ಆಗಿರ್ತದೆ. ಹಾಗಾಗಿ ಈ ಇತ್ತಿನ ದಿನಮಾನಗಳಲ್ಲಿ ರೈತರು ಆತ್ಮಹತ್ಯೆ ಹೆಚ್ಚಾಗಿದ್ದ ಕಾರಣದಿಂದ ರೈತರಲ್ಲಿ ಏನು ಮನವಿ ಅಂದರೆ, ಯಾವುದೇ ಬ್ಯಾಂಕಿನ ನೋಟಿಸ್ ಬಂದರೆ ಅವರು ಧೃತಿಗೆಟ್ಟಬಾರ್ದು. ಅದು ಲೀಗಲಿ ಏನಾಗಿರ್ತದೆ ಆ ರೀತಿ ಲೀಗಲಿ ಪ್ರಕಾರ ಬ್ಯಾಂಕ್ನವರು ಇದೆ ಪ್ರೊಸೆಸ್ ಮಾಡ್ತಾರೆ. ಅದಕ್ಕೆ ಯಾವೇ ರೈತರು ಲೋನ್ ತೊಗೊಂಡಿದ್ದರು ಧೃತಿಗೆಟ್ಟಬಾರ್ದು ನೋಟಿಸ್ ಬಂದರೆ ಅಂತ ತಮ್ಮಲ್ಲಿ ಕಳಕಳಿ ಮನವಿ. ಈಗ ಸಕ್ಕರೆ ಬೆಲೆ ಅವಾಗ 30 ಇತ್ತು ರೀ, ಸಕ್ಕರೆ ಬೆಲೆ 30 ಇತ್ತು, ಈಗ 40 ಆಗಿದೆ ಸರ್.
ಸರ್, ಕ್ಯಾಮರಾ ನೋಡಿ.
ಎಲ್ಲ ರೇಟ್ ಕೂಡ ಇದ್ರದ್ದು ಜಾಸ್ತಿ ಆಗಿದೆ. ಹಾಗಾಗಿ ಈಗ ಸ್ಕೇಲ್ ಆಫ್ ಫೈನಾನ್ಸ್ ಕೂಡ ರೇಟ್ ಆಫ್ ಅದು ಇದು ಜಾಸ್ತಿ ಆಗಿದೆ, ಅಮೌಂಟ್ ಜಾಸ್ತಿ ಆಗಿದೆ,
ಕ್ಯಾಮರಾ ನೋಡಿ.
ಬೆಳೆ ಸಾಲ ಕೊಡೋ ಪ್ರಮಾಣ ಜಾಸ್ತಿ.
ಜಾಸ್ತಿ ಆಗಿದೆ. ಬೆಳೆ ಸಾಲ ಕೊಡುವ ಪ್ರಮಾಣ ಕೂಡ ಜಾಸ್ತಿ ಆಗಿದೆ. ಯಾಕಂದರೆ ಇನ್ಪುಟ್ ಕಾಸ್ಟ್ ಜಾಸ್ತಿ ಆಗಿದೆ, ರೈತರ ಇದು ಲೇಬರ್ ಕಾಸ್ಟು ಜಾಸ್ತಿ ಆಗಿದೆ. ಹಾಗಾಗಿ ರಸಗೊಬ್ಬರಗಳ ಕಾಸ್ಟ್ ಕೂಡ ಇನ್ಪುಟ್ ಜಾಸ್ತಿ ಆಗಿದೆ. ಹಾಗೆ ಸ್ಕೇಲ್ ಆಫ್ ಫೈನಾನ್ಸ್ ಕೂಡ ಜಾಸ್ತಿ ಆಗಿದೆ.
As per annual credit plan ಪ್ರಕಾರ ಏನು ಮಾಡ್ತೇವೆ, ವರ್ಷ ವರ್ಷ 10 ಅಗ್ರಿಕಲ್ಚರ್ದಲ್ಲಿ ಔಟ್ಸ್ಟ್ಯಾಂಡಿಂಗಲ್ಲಿ 10 to 11%, 11 to 12%. ಈ ಲಾಸ್ಟ್ ಇಯರಲ್ಲಿ ಈ ಸದರಿ ವರ್ಷದಲ್ಲಿ ನಾವು 11% ಏನಪ್ಪ ಅಂದ್ರೆ ಅಗ್ರಿಕಲ್ಚರ್ಗೆ ನಾವು ಒತ್ತು ಕೊಟ್ಟು 11% ಇನ್ಕ್ರೀಸ್ ಮಾಡಿ ಏನಪ್ಪ ಅಂದ್ರೆ ಆಗ ಆ್ಯನ್ಯುವಲ್ ಕ್ರೆಡಿಟ್ ಪ್ಲ್ಯಾನ್ನಲ್ಲಿ ನಾವು ವಂದನೆ ಮಾಡಿದೆವು. ಲಾಸ್ಟ್ ಇಯರ್ ಕೂಡ 100% ನಾವು ಅಚೀವ್ ಮಾಡಿದೆವು. ಇದು ಈ ವರ್ಷ ಕೂಡ ಏನಪ್ಪ ಅಂದ್ರೆ ಅಚೀವ್ ಆಗುತ್ತೆ ಅಂತ ನಾವು ಭಾವಿಸಿದೆವು.
ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ, ಮಳೆ ಸರಿಯಾಗಿ ಆಗಿ ಬೆಳೆ ಸರಿಯಾಗಿ ಬಂದರೂ ಅದಕ್ಕೆ ಸರಿಯಾದ ಬೆಲೆ ಸಿಗಲಾರದಕ್ಕೆ ಇವತ್ತು ರೈತರು ಸಾಲಗಾರರಾಗಿದ್ದಾರೆ. ಬ್ಯಾಂಕಿನಲ್ಲಿ ಸಾಲ ಪ್ರತಿ ವರ್ಷ ಹೆಚ್ಚಾಗುತ್ತಾ ನಡೆದಿದೆ. ಖಾಸಗಿ ಸಾಲ ಅದರ ಬಡ್ಡಿ ತೀರಿಸಲಾರದೆ ಕಂಗಾಲಾಗಿದ್ದಾರೆ. ಈಗ ರೈತರಿಗೆ ಆತ್ಮಹತ್ಯೆ ಒಂದೇ ದಾರಿ ಉಳಿದಿರುವುದರಿಂದ ಪ್ರತಿ ವರ್ಷ ರೈತರ ಆತ್ಮಹತ್ಯೆ ಹೆಚ್ಚಾಗುತ್ತಾ ನಡೆದಿದೆ. ಇದಕ್ಕೆಲ್ಲ ಕಾರಣ ಸರ್ಕಾರದ ತಪ್ಪು ನೀತಿಗಳು. ಸರ್ಕಾರದ ಅವೈಜ್ಞಾನಿಕ ಪದ್ಧತಿಯಿಂದ ರೈತರಿಗೆ ದಿನೇ ದಿನೇ ಸಾಲದ ಹೊರೆ ಹೆಚ್ಚಾಗುತ್ತಾ ನಡೆದಿದೆ. ರೈತರು ಬೆಳೆದ ಬೆಳೆಗೆ ಖರ್ಚು ವೆಚ್ಚ ತೆಗೆದು ಲಾಭಾಂಶ ಉಳಿದರೆ ಅವರಿಗೆ ಜೀವನವನ್ನು ನಡೆಸಲು ಮತ್ತು ಮುಂದಿನ ಬೆಳೆ ಬೆಳೆಯಲು ಅನುಕೂಲವಾಗುತ್ತದೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ರೈತರಿಗೆ ಆ ಬೆಳೆ ಬೆಳೆದ ಖರ್ಚು ಕೂಡ ಬಾರದಂತಾಗಿದೆ. ಹೀಗಾಗಿ ರೈತರು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಉದಾಹರಣೆಗೆ ಕಬ್ಬಿನ ವಿಷಯ ತೆಗೆದುಕೊಂಡರೆ, ಈಗ 10-12 ವರ್ಷಗಳ ಹಿಂದೆ ಯಾವ ಬೆಳೆಗಳಲ್ಲಿಯೂ ಲಾಭಾಂಶ ಉಳಿಯುತ್ತಿರಲಿಲ್ಲ. ಕಬ್ಬಿನಲ್ಲಿ ಒಂದು 4 ರೂಪಾಯಿ ಉಳಿಯುತ್ತೇವೆ ಎಂದು ರೈತರು ಕಬ್ಬನ್ನು ಬೆಳೆಯುತ್ತಿದ್ದರು. ಈಗ ಆ ಕಬ್ಬಿನಲ್ಲಿಯೂ ಕೂಡ ಕಬ್ಬು ಬೆಳೆದ ಖರ್ಚು ಕೂಡ ಬಾರದಂತಾಗಿದೆ. ಹೀಗಾಗಿ ರೈತರ ಪರಿಸ್ಥಿತಿ ಗಂಭೀರವಾಗಿದೆ. ಇದಕ್ಕೆ ಎಲ್ಲ ಕಾರಣ ಸರ್ಕಾರದ ತಪ್ಪು ನೀತಿಗಳು. ಸರ್ಕಾರ ವೈಜ್ಞಾನಿಕ ಬೆಲೆ ನಿಗದಿ ಮಾಡಿ ರೈತರು ಬೆಳೆದ ಖರ್ಚು ಹೊರತುಪಡಿಸಿ ಲಾಭಾಂಶ ಉಳಿಯುವ ಹಾಗೆ ಮಾಡಿದರೆ ರೈತರು ಆತ್ಮಹತ್ಯೆ ಮಾಡಿಕೊಳ್ಳಲು ಅವಶ್ಯಕತೆ ಇಲ್ಲ.
ಆದರೆ ಪ್ರಸಕ್ತ ವರ್ಷ ಅಂದರೆ 2024ರ ಮಾರ್ಚ್ ಅಂತ್ಯಕ್ಕೆ ನೋಡೋದಾದರೆ ಆ ಒಂದು ಸಾಲಗಾರರ ಸಂಖ್ಯೆ, ಬೆಳೆ ಸಾಲ ತೆಗೆದುಕೊಳ್ಳುವಂಥ ರೈತರ ಸಂಖ್ಯೆ 4,53,000ಕ್ಕೆ ಬಂದಿದ್ದು, ರೈತರು ಪಡೆದಿರ್ತಕ್ಕಂಥ ಸಾಲದ ಮೊತ್ತ 6,028 ಕೋಟಿಯಾಗಿದೆ. 2024ರ ಮಾರ್ಚ್ ಅಂತ್ಯಕ್ಕೆ ನೋಡೋದಾದರೆ ಒಟ್ಟು ಬೆಳೆ ಸಾಲ ಆಗಿರ್ಬೋದು, ಹಾಗೆಯೇ ದೀರ್ಘಾವಧಿ ಸಾಲ, ಅದ್ರ ಜೊತೆಗೆ ಕೃಷಿಗೆ ಪೂರಕವಾಗಿರ್ತಕ್ಕಂತಹ ಬೇರೆ ಬೇರೆ ಚಟುವಟಿಕೆಗಳಿಗೆ ರೈತರು ಪಡೆದುಕೊಂಡಿರ್ತಕ್ಕಂಥ ಸಾಲ ಸುಮಾರು 6 ಲಕ್ಷ ರೈತರು, 6,25,000 ರೈತರು ತೆಗೆದುಕೊಂಡಿರ್ತಕ್ಕಂಥ ಸಾಲ 8,750 ಕೋಟಿ ರೂಪಾಯಿಯಷ್ಟು ಸಾಲವನ್ನು ಪಡೆದುಕೊಂಡಿದ್ದಾರೆ. ಆದರೆ ಇದರಿಂದ ಅಲ್ಲಿ ಗೊತ್ತಾಗುತ್ತೆ ರೈತರು ವರ್ಷದಿಂದ ವರ್ಷಕ್ಕೆ ಆರ್ಥಿಕವಾಗಿ ಕುಸಿತವನ್ನು ಕಾಣ್ತಾ ಇದ್ದಾರೆ ಅನ್ನುವಂಥದ್ದು. ಇದಕ್ಕೆ ಮುಖ್ಯ ಕಾರಣ ಏನಂತಂದರೆ, ಒಂದು ಕಡೆ ರೈತ ತಾನು ಬೆಳೆದಂಥ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗಲ್ಲ ಅನ್ನುವಂಥದ್ದು ಒಂದು ಕಡೆ, ಆದರೆ ಮತ್ತೊಂದು ಕಡೆ ಉತ್ತಮವಾದ ಮಳೆ ಬೆಳೆ ಬಂದಾಗ್ಯೂ ಸಹಿತ ಅದನ್ನು ಮಾರುಕಟ್ಟೆಗೆ ಸಾಗುವಷ್ಟರಲ್ಲಿ ದಿಢೀರ್ನೆ ಬೆಲೆ ಕುಸಿತವಾಗ್ತಕ್ಕಂಥದ್ದು. ಅದರ ಜೊತೆಗೇ ಬರ ಮತ್ತು ಪ್ರವಾಹ ಅಂತ ಸಣ್ಣ ಸಂದರ್ಭಗಳನ್ನು ರೈತ ಎದುರಿಸಿ ಮೆಟ್ಟು ನಿಲ್ಲಬೇಕಾದಂಥ ಕಠಿಣ ಪರಿಸ್ಥಿತಿ ಇದೆ. ಇದರ ಜೊತೆಗೆ ನಾನಾ ರೀತಿಯಾದಂತಹ ಅಂದರೆ ಪ್ರತಿ ವರ್ಷ ರೈತ ತಾನು ಮಾಡ್ತಕ್ಕಂಥ ಖರ್ಚು ವೆಚ್ಚಗಳಿಗೆ ಸರಿಯಾದಂಥ ಖರ್ಚು ಸಹಿತ ವಾಪಸ್ ಬರ್ತಾ ಇಲ್ಲ ಅಂತಕ್ಕಂಥದ್ದು ಇತ್ತೀಚಿನ ವರ್ಷಗಳಲ್ಲಿ ಕೃಷಿಯಿಂದ ಗೊತ್ತಾಗ್ತಕ್ಕಂಥದ್ದು. ಅಂದರೆ ಪ್ರತಿ ವರ್ಷ ಆತ ಮಾಡ್ತಕ್ಕಂಥ ಖರ್ಚಿನ ವೆಚ್ಚ ಗಣನೀಯವಾಗಿ ಏರ್ತಾ ಇದೆ. ಕೂಲಿ ಆಗಿರ್ಬೋದು, ರಸಗೊಬ್ಬರಗಳ ಬೆಲೆ ಆಗಿರ್ಬೋದು, ಬೀಜ, ಹಾಗೆಯೇ ಗಳೆ, ಹೀಗೆ ವೆಚ್ಚ ಹೆಚ್ಚಾಗ್ತಾ ಇದೆ. ಆದರೆ ಆದಾಯ ಮಾತ್ರ ಕುಸಿತ ಕಾಣ್ತಾ ಇದೆ. ಇದರಿಂದಾಗಿ ರೈತರ ಆರ್ಥಿಕ ಪರಿಸ್ಥಿತಿ ಅಧೋಗತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಮುಖ್ಯವಾಗಿ bagalkot ಜಿಲ್ಲೆಯಲ್ಲಿ 2023ರ ಜನವರಿಯಿಂದ ಈ ಒಂದು 2024ರ ಜೂನ್ವರೆಗೆ ನೋಡೋದಾದರೆ ಸುಮಾರು ರೈತರು ಸಾಲದ ಹೊರೆಯನ್ನು ತಾಳಲಾಗದೇ ಸುಮಾರು 24 ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಇದೆಲ್ಲವನ್ನು ನೋಡಿದಾಗ ವರ್ಷದಿಂದ ವರ್ಷಕ್ಕೆ ರೈತರ ಆರ್ಥಿಕ ಪರಿಸ್ಥಿತಿ ಕಠಿಣವಾಗ್ತಾ ಇದೆ. ಹೀಗಾಗಿ ಆಳುವ ಸರ್ಕಾರಗಳು ರೈತರ ಸಾಲದ ಹೊರೆಯನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಹಾಗೂ ಅವರ ಬೆಳೆದಂಥ ಬೆಲೆಗೆ ಸೂಕ್ತವಾದಂಥ ಬೆಲೆ ಸಿಗಬೇಕು. ಹಾಗೆಯೇ ಸಾಕಷ್ಟು ಸಂದರ್ಭದಲ್ಲಿ ಬರ ಮತ್ತು ಅದು ಅತಿವೃಷ್ಟಿಯ ಸಂದರ್ಭದಲ್ಲಿ ಉಂಟಾಗಿರ್ತಕ್ಕಂಥ ಬೆಳೆ ಹಾನಿಗೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕೊಡಬೇಕು. ಆ ಮೂಲಕ ರೈತರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ತುಂಬುವ ಕೆಲಸ ಆಗಬೇಕಾಗಿದೆ. ಸದ್ಯಕ್ಕೆ ಜಿಲ್ಲೆಯಲ್ಲಿ 6,25,000 ರೈತರ ಮೇಲೆ 8,750 ಕೋಟಿ ರೂಪಾಯಿಗಳ ಒಂದು ಸಾಲದ ಹೊರೆ ಇದೆ ಅಂತ ಹೇಳ್ಬೋದು. ಅಶೋಕ್ ಶೆಟ್ಟರ್, Vijayavani, Bagalkot.